Kannada bigg boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಯಾಕೆ ಅವ್ರು ಆಗ್ಬೇಕು ಅಂತ?
ಯಾವ್ದು ಚೆನ್ನಾಗ್ ಆಡ್ತಾರೆ.
ಓಕೆ, ಅಶ್ವಿನಿ ಗೌಡ ಅಂದ್ರೆ ಯಾಕೆ ಇಷ್ಟ ಅಂತ ನಿಮ್ಗೆ?
ಅವರು ಆಡೋದು ಎಲ್ಲ ಚೆನ್ನಾಗ್ ಆಡ್ತಾರೆ.
ಹಾಗಾಗಿ ಅವ್ರು ಇನ್ ಆಗ್ಬೇಕು. ಓಕೆ, ಅವ್ರ ಜೊತೆಗೆ ಕಾಂಪಿಟೇಟರ್ ಅಂದ್ರೆ ಯಾರು ಇರ್ತಾರೆ ಅಂತ?
ಗಿಲ್ಲಿ ನಟ.
ಗಿಲ್ಲಿ. ಓಕೆ, ಗಿಲ್ಲಿದು ಮತ್ತೆ ಅಶ್ವಿನಿ ಅವ್ರದ್ದು ಒಂದು ಜಗಳ ಆಗಿರ್ಬೋದು ಅಥವಾ ಕಾಮಿಡಿ ಆಗಿರ್ಬೋದು, ಹೇಗಿರುತ್ತೆ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ? Thank you ಅಮ್ಮ. ನೀವ್ ಹೇಳಿ ಆಯ್ತಾ? ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ, ಒಳ್ಳೆ ಎಂಟರ್ಟೈನ್ ಮಾಡ್ತಿದ್ದಾರೆ.
ಅದಕ್ಕೆ ಗಿಲ್ಲಿನಾ?
ಹಾ.
ಅಂದ್ರೆ ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ? ಅಂದ್ರೆ ಯಾರು ಇಷ್ಟ ಆಗಲ್ಲ?
ಯಾರು ಇಷ್ಟನೇ? ಗಿಲ್ಲಿ ಬಿಟ್ರೆ ಯಾರು ಇಷ್ಟ ಇಲ್ಲ ನಮ್ಗೆ.
ಗಿಲ್ಲಿ ಬಿಟ್ರೆ ಯಾರು ಇಷ್ಟ ಆಗಲ್ಲ. ಅಂದ್ರೆ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು? ಗಿಲ್ಲಿಗೆ ಕಾಂಪಿಟೇಟರ್ ಅಂದ್ರೆ ಯಾರು?
ಗಿಲ್ಲಿ ಮತ್ತೆ ರಘು.
ರಘು. ಅವ್ರ ಇಬ್ಬರದ್ದು ಒಂದು ಬಾಂಡಿಂಗ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ, ಇಬ್ರು ಫ್ರೆಂಡ್ಸ್ ಆಗಿದ್ದಾರೆ, ತುಂಬಾ ಚೆನ್ನಾಗಿ ಕಾಮಿಡಿ ಇದೆ ಅವ್ರಿಬ್ರು ಇದೆಲ್ಲ.
ಫುಲ್ ಕಾಮಿಡಿ ಇದೆ ಅಂತೀರಾ? ಅಂದ್ರೆ ನೆಕ್ಸ್ಟ್ ವಿನ್ನರ್ ಪಕ್ಕ ಗಿಲ್ಲಿನೇನಾ?
ಆ ಗಿಲ್ಲಿ ಪಕ್ಕ.
ಓಕೆ, ಅಂದ್ರೆ ಗಿಲ್ಲಿ ಮನೆಯಲ್ಲಿ ಬರೀ ಕಾಮಿಡಿ ಮಾಡ್ತಾರೆ, ಗೇಮ್ಸ್ ಆಡಲ್ಲ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆಡ್ತಿದ್ದಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ, ಗೇಮ್ಸ್ ಆಡ್ತಿದ್ದಾರೆ.
ಓಕೆ, ಅಶ್ವಿನಿ ಜಾನು ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಏನಿಲ್ಲ.
ಏನಿಲ್ಲ. ಗಿಲ್ಲಿ ಜೊತೆ ಕಾವ್ಯ ಇರ್ತಾರ ಅವರು, ಅವ್ರ ಬಗ್ಗೆ?
ಅವರಿಬ್ರು ಬಾಂಡಿಂಗ್ ಚೆನ್ನಾಗಿದೆ, ಫ್ರೆಂಡ್ಸ್ ಆಗಿದ್ದಾರೆ,
ಲವರ್ಸ್ ಅಂತೀರಾ, ಬೆಸ್ಟ್ ಫ್ರೆಂಡ್ ಅಂತೀರಾ?
ಲವರ್ಸ್ ಅಂತೀನಿ.
ಲವರ್ಸ್. ಬಟ್ ಅವ್ರ ಅಣ್ಣ ಅಣ್ಣ ಅಂತಾರಲ್ಲ ಬ್ರೋ. ನನ್ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ.
ಗಿಲ್ಲಿ. ಎಲ್ರು ಗಿಲ್ಲಿ ಗಿಲ್ಲಿನ ಅಂತಾರಲ್ಲ, ಯಾಕೆ ಅಂತ?
ಅವ್ರ ಎಂಟರ್ಟೈನ್ಮೆಂಟ್ ಜಾಸ್ತಿ ಕೊಡ್ತಾರೆ, ಕಾಮಿಡಿ ಮಾಡ್ತಾರೆ.
ಅದಕ್ಕೆನಾ? ಓಕೆ, ಈಗ ಟಾಪ್ 2 ಅಲ್ಲಿ ಯಾರೆಲ್ಲ ಇರ್ಬೋದು?
ಟಾಪ್ 2 ಅಲ್ಲ, ಕಾವ್ಯ.
ಕಾವ್ಯ ಅವರು. ಕಾವ್ಯದವ್ರದ್ದು ಫ್ರೆಂಡ್ಶಿಪ್ ಹೇಗಿದೆ?
ಯಾರ್ದು? ಗಿಲ್ಲಿ ಮತ್ತೆ ಕಾವ್ಯ.
ಹಾ, ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ. ಹಾ.
ಅಂದ್ರೆ ಲವರ್ಸ್ ಅಂತೀರಾ, ಫ್ರೆಂಡ್ಸ್ ಅಂತೀರಾ ಅವರು?
ಏ ಅಲ್ಲ, ಬೆಸ್ಟ್ ಫ್ರೆಂಡ್ಸ್.
ಬೆಸ್ಟ್ ಫ್ರೆಂಡ್ಸಾ? ಅಂದ್ರೆ ಈಗ ಕಾವ್ಯಗ ಬಕೆಟ್ ಬಕೆಟ್ ಅಂತಾರಲ್ಲ ಬಿಗ್ ಬಾಸ್ ಅಲ್ಲಿ,
ಹೇಳೋರೆಲ್ಲ ಹೇಳ್ಕೊಳ್ಳಿ, ಆದ್ರೆ ಅವ್ರು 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 ಹೆಂಗ್ ಆಟ ಆಡ್ಬೇಕು ಅವ್ರು ಆಟ ಆಡ್ತವ್ರೆ.
ಆ ತರ. ಓಕೆ, ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ ನಿಮ್ಗೆ?
ಅಶ್ವಿನಿ ಗೌಡ.
ಯಾಕೆ?
ಅವ್ರ ಆಟಿಟ್ಯೂಡ್ ನನಗೆ ಇಷ್ಟ ಆಗಲ್ಲ, ಓವರ್ ಆಕ್ಟಿಂಗ್ ಜಾಸ್ತಿ.
ಬಟ್ ಆಲ್ಮೋಸ್ಟ್ ಎಲ್ಲರೂ ಹೇಳೋದೇನಪ್ಪಾ ಅಂತಂದ್ರೆ ಅಶ್ವಿನಿ ಗೌಡ ಇಂದಾನೆ ಬಿಗ್ ಬಾಸ್ ನೋಡ್ತಾರೆ.
ನೋ ವೇ, ಚಾನ್ಸ್ ಇಲ್ಲ. ನಾವು ಗಿಲ್ಲಿಗೋಸ್ಕರ ಬಿಗ್ ಬಾಸ್ ನೋಡ್ತೀವಿ.
ಗಿಲ್ಲಿಗೋಸ್ಕರ. ಈಗ ಗಿಲ್ಲಿ ಅಶ್ವಿನಿ ಜೊತೆ ಜಗಳ ಮಾಡಿಲ್ಲ ಅಂತಂದ್ರೆ ಗಿಲ್ಲಿ ಹೈಲೈಟ್ ಆಗಲ್ಲ ಅಲ್ವಾ?
ಹಾ. ಹಾ, ಯಾಕೆ? ಹಾ, ಅಶ್ವಿನಿ ಗಿಲ್ಲಿ ಜೊತೆ ಅಶ್ವಿನಿ ಜಗಳ ಆಡಿಲ್ಲ ಅಂದ್ರೆ ಗಿಲ್ಲಿ, ಅಶ್ವಿನಿ ಫೇಮಸ್ ಆಗಲ್ಲ.
ಓಕೆ, ಅಶ್ವಿನಿ ಫೇಮಸ್ ಆಗಲ್ಲ ಅಂದ್ರೆ ಗಿಲ್ಲಿ ಮುಂಚೆಯಿಂದನೂ ಫೇಮಸ್ ಇದ್ದಾನೆ ಅಂತೀರಾ?
ಹಾ, ಮುಂಚೆಯಿಂದಾನು ಫೇಮಸ್ ಇದ್ದಾರೆ.
ಓಕೆ, ಈಗ ಟಾಪ್ 2 ಅಲ್ಲಿ ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾ ಬಗ್ಗೆ ಏನ್ ಹೇಳ, ಏನು ಗೊತ್ತಿಲ್ಲ.
ಏನು ಗೊತ್ತಿಲ್ಲ. ಓಕೆ, ಈಗ ಜಾನು ಇದ್ದಾರೆ, ರಾಶಿಕಾ ರಿಷಾ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಹಾ. ಹಾ. ಅವ್ರ ಬಗ್ಗೆ ಅವರು ಸ್ವಲ್ಪ ಆಕ್ಟಿಂಗ್ ಅಲ್ಲ, ಸ್ವಲ್ಪ ಓವರ್ ಆಕ್ಟಿಂಗ್ ಸ್ವಲ್ಪ ಜಾಸ್ತಿ ಮಾಡ್ತಾರೆ.
ಓವರ್ ಆಕ್ಟಿಂಗ್ ಜಾಸ್ತಿ ಇದೆ ಅಂತ.
ಹಾ, ಜಾಹ್ನವಿ ಮಾಡ್ತಾರೆ ಜಾಸ್ತಿ.
ಓಕೆ, ಧನು ಇದ್ದಾರೆ, ಧನು ಬಗ್ಗೆ ಏನಾದ್ರು ಹೇಳ್ತೀರಾ?
ಧನು ಪರವಾಗಿಲ್ಲ, ಚೆನ್ನಾಗಿ ಆಟ ಆಡ್ತಿದ್ದಾರೆ. ಟಾಸ್ಕ್ ಎಲ್ಲ ಒಳ್ಳೆ ಇದು ವಿನ್ ಆಗ್ತಿದ್ದಾರೆ.
ಅಂದ್ರೆ ಧನುನು ಕೂಡ ಟಾಪ್ 5 ಬರೋ ಚಾನ್ಸಸ್ ಇದೆಯಾ?
ಚಾನ್ಸಸ್ ಇದೆ.
ಇದೆ. Thank you bro. Kannada Bigg Boss ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಗಿಲ್ಲಿ ಬ್ರೋ.
ಗಿಲ್ಲಿ.
ಹಾ.
ಯಾಕೆ ನಿಮ್ಮ ಫೇವರೇಟ್ ಗಿಲ್ಲಿ ಅಂತ?
ಗಿಲ್ಲಿ ಯಾಕಂದ್ರೆ ಎಲ್ಲ ಕಾಮಿಡಿ ಮಾಡ್ಕೊಂಡು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾನೆ, ಅದಕ್ಕೆ ಗಿಲ್ಲಿ ಅಂದ್ರೆ ಇಷ್ಟ ನಮ್ಗೆ.
ಅಂದ್ರೆ ಈಗ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಕಾವ್ಯ ಬರಲ್ಲ ಬ್ರೋ, ರಕ್ಷಿತಾ ಬರ್ತಾಳೆ ಬ್ರೋ.
ಓಕೆ, ಕಾವ್ಯ ಇಷ್ಟ ಆಗಲ್ವಾ ನಿಮ್ಗೆ?
ಕಾವ್ಯ ಇಷ್ಟ ಇಲ್ಲ ಬ್ರೋ, ಗಿಲ್ಲಿಗೆ ಮಾತ್ರ ಇಷ್ಟ ಬ್ರೋ, ಕಾವ್ಯ ನಮ್ಗೆ ಇಷ್ಟ ಆಗಲ್ಲ ಬ್ರೋ.
ಯಾಕೆ? ಹೌದಾ?
ಹಾ.
ಅಲ್ಲ, ಈಗ ಗಿಲ್ಲಿದು ಮತ್ತೆ ಕಾವ್ಯದು ಬೆಸ್ಟ್ ಫ್ರೆಂಡ್ಶಿಪ್ ಅಂತೀರಾ, ಬೆಸ್ಟ್ ಲವ್ ಅಂತೀರಾ?
ಬ್ರೋ ಅದೆಲ್ಲ ಸುಮ್ನೆ ಫೇಕ್ ಬ್ರೋ, ಅದು ಏನು ಅಲ್ಲ, ಅದು ಫೇಕ್, ಅದು ಏನಲ್ಲ ಬ್ರೋ, ಫೇಕ್ ಅದು.
ಏನಲ್ಲ. ಈಗ ಯಾರು ರಘು ಮತ್ತೆ ಗಿಲ್ಲಿದು ಒಂದು ಒಳ್ಳೆ ಫ್ರೆಂಡ್ಶಿಪ್ ಅಂತೀರಾ?
ಹ್ಞೂ ಓಕೆ ಬ್ರೋ, ಫ್ರೆಂಡ್ಶಿಪ್ ಅದು.
ಅದು ಒಳ್ಳೆ ಫ್ರೆಂಡ್ಶಿಪ್ ಇದೆ.
ಹ್ಞೂ ಫ್ರೆಂಡ್ಶಿಪ್ ಬ್ರೋ.
ಓಕೆ, ಅಶ್ವಿನಿ ಬಗ್ಗೆ ಏನ್ ಹೇಳ್ತೀರಾ?
ಅಶ್ವಿನಿ ಬಗ್ಗೆ ಅದೇನಿಲ್ಲ ಬ್ರೋ, ಅವರು ಅದು ಆಟ ತರ ಆಡ್ತಾ ಇರೋದು ಬ್ರೋ ಅವರು. ಆದ್ರೆ ಎಲ್ಲಾರು ಕೆಟ್ಟವ್ರು ಅನ್ಕೊಂತಾರೆ, ಆದ್ರೆ ಅದು ಆಟ ಆಡ್ತಾ ಇರೋದು ಅವ್ರು.
ಅಂದ್ರೆ ಅವ್ರು ಬಂದ್ಬಿಟ್ಟು ಅಲ್ಲಿ ಗೇಮ್ ಆಡಕ್ ಹೋಗಿದ್ದಾರೆ, ಅವ್ರು ಕರೆಕ್ಟ್ ಆಗಿ ಆಡ್ತಿದ್ರ ಅಂತೀರಾ?
ಬ್ರೋ ಪರವಾಗಿಲ್ಲ, ಆಡ್ತಾವ್ರು ಬ್ರೋ, ಅವ್ರ ಆಟ ಅವ್ರು ಆಡ್ತಾವ್ರೆ.
ಓಕೆ, ಜಾನ್ವಿ ಬಗ್ಗೆ ಗೊತ್ತಿಲ್ಲ.
ಜಾಹ್ನವಿ ಬಗ್ಗೆ ಗೊತ್ತಿಲ್ಲ ಬ್ರೋ.
ಓಕೆ, ರಾಶಿಕಾ ರಿಷಾ ಇದಾರೆ, ಅವ್ರ ಬಗ್ಗೆ?
ರಾಶಿಕ ಬರೀ ಮಾತಾಡೋದು ಅಷ್ಟೇ ಬ್ರೋ, ರಿಷಾ ಬಿಲ್ಡಪ್ ತೋರಿಸ್ತಾರೆ ಸ್ವಲ್ಪ.
ಓಕೆ, ಧನುಷ್ ಬಗ್ಗೆ ಏನ್ ಹೇಳ್ತೀರಾ?
ಧನುಷ್ ಬಗ್ಗೆ ಪರವಾಗಿಲ್ಲ ಬ್ರೋ, ಒಳ್ಳೆ ಆಟಗಾರ ಅವ್ರು.
ಒಳ್ಳೆ ಆಟಗಾರ. ಅಂದ್ರೆ ಈಗ ಟಾಪ್ 5 ಅಲ್ಲಿ ಬರ್ಬೋದಾ ಧನುಷ್ ಅವರು?
ಧನುಷ್ ಟಾಪ್ 2 ಆಗಿ ಬರ್ತಾರೆ ಬ್ರೋ.
ಟಾಪ್ 2 ಅಲ್ಲಿ ಬರ್ತಾರೆ.
ಟಾಪ್ 2.
ಓಕೆ, ಈಗ ಅಭಿ ಇದಾರಲ್ಲ, ಅವ್ರ ಜೊತೆಗೆ ಏನ್ ಹೇಳ್ತೀರಾ?
ಅಭಿ ಅವ್ರು ಗೊತ್ತಿಲ್ಲ.
ಅವ್ರ ಬಗ್ಗೆ ಗೊತ್ತಿಲ್ಲ. ಓಕೆ, ಈಗ ಯಾರು ಅಶ್ವಿನಿ ಆಯ್ತು, ನೆಕ್ಸ್ಟ್ ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾ ಬಗ್ಗೆ ಯಾವಾಗ ಹೇಳಿದ್ರು ಚೆನ್ನಾಗಿ ಆಡ್ತಾರೆ ಅವರು, ಟಾಪ್ 3 ಅಲ್ಲಿ ಬರ್ಬೋದು ಬ್ರೋ ಅವರು.
ಟಾಪ್ 3 ಅಲ್ಲಿ ಬರ್ತಾರೆ. ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಫೇಕ್ ಅಂದ್ರೆ ಯಾರು?
ಫೇಕ್ ಅಂತ ಯಾರಿಲ್ಲ ಬ್ರೋ, ಫೇಕ್ ಇರೋರೆಲ್ಲ ಹೋದ್ರು ಅವಾಗೆ. ಅವ್ರ ಬಗ್ಗೆ ಎಲ್ಲ ಹೇಳೋದ್ ಬೇಡ.
ಓಕೆ ಓಕೆ, ಈಗ ಹೊರಗಡೆ ಬಂದ್ಬಿಟ್ಟು ಎಲ್ಲ ಗಿಲ್ಲಿ ಗಿಲ್ಲಿ ಅಂತವ್ರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅಂತಂದ್ರೆ ಟಾರ್ಗೆಟ್ ಮಾಡೋ ತರ ಇದೆ.
ಗಿಲ್ಲಿ ಎಲ್ಲ ಟಾರ್ಗೆಟ್ ಮಾಡ್ತಾರೆ ಬ್ರೋ, ಆದ್ರೆ ಅವರೇ ವಿನ್ ಆಗೋದು.
ಅವ್ರು ಗಿಲ್ಲಿನೇ ವಿನ್ ಆಗೋದಾ?
ಗಿಲ್ಲಿನೇ ವಿನ್ ಆಗೋದು. ಬಡವ್ರ ಮಕ್ಳು ಬೆಳಿಬೇಕು ಬ್ರೋ.
ಓಕೆ, ಅಂದ್ರೆ ಇನ್ನೊಂದೇನಪ್ಪಾ ಅಂತಂದ್ರೆ ಬನಿಯನ್ ಹಾಕೊಂಡು ಸಿಂಪತಿ ತಗೊಳ್ತಿದ್ದಾರೆ ಅಂತ ಬಿಗ್ ಬಾಸ್ ಅಲ್ಲಿ ಹೇಳ್ತಿದ್ದಾರೆ.
ಬ್ರೋ ಅದೆಲ್ಲ ಇಲ್ಲ ಬ್ರೋ, ಬಡವ್ರು ಹೆಂಗಿರ್ತಾರೆ ಎಲ್ಲ ಹೆಂಗಿರ್ತಾರೆ ಆತರ ನ್ಯಾಚುರಲ್ ಇರ್ತಾರೆ ಬ್ರೋ ಅಷ್ಟೇ. ರೈತರ ಮಕ್ಳು ಹಂಗೆ ಇರೋದು ಬ್ರೋ.
ನಮ್ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಅಂದ್ರೆ ಗಿಲ್ಲಿ ಚೆನ್ನಾಗಿ ಆಡ್ತಾರ ಅಂತ ಅಥವಾ ಹೇಗೆ?
ಚೆನ್ನಾಗ್ ಆಡ್ತಿದ್ದಾರೆ.
ಚೆನ್ನಾಗಿ ಆಡ್ತಿದ್ದಾರೆ. ಓಕೆ, ಗಿಲ್ಲಿಗೆ ಟಫ್ ಅಂದ್ರೆ ಯಾರು? ಅಂದ್ರೆ ಕಾಂಪಿಟೇಟರ್ ಯಾರು ಅಂತೀರಾ?
ಕಾವ್ಯ.
ಕಾವ್ಯ. ಅವ್ರಿಬ್ರದ್ದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಅಂದ್ರೆ ಗಿಲ್ಲಿನ ಯಾಕೆ ಇಷ್ಟಪಡ್ತಾರೆ ಹೊರಗಡೆ ಜನ ಅಂತ?
ಅವ್ರು ಮಾತಾಡೋ ರೀತಿಗೆ.
ಓಕೆ, ಅಂದ್ರೆ ಅವರು ಮಾತಾಡೋ ಸ್ಟೈಲಲ್ಲೇನೆ ವಿನ್ ಆಗ್ತಾರೆ ಅಂತಾರೆ ಈ ಸರಿ?
ಆಗ್ತಾರೆ.
ಪಕ್ಕ?
ಆಗ್ತಾರೆ.
ಮ್ಯಾಮ್, ನೀವು?
ಸೇಮ್.
ಸೇಮ್. ಅಂದ್ರೆ ಅವ್ರು ಅಷ್ಟೊಂದು ಚೆನ್ನಾಗಿ ಆಡ್ತಾರೆ ಅಂತ ಅಥವಾ ಹೇಗೆ?
ಹಾ, ಚೆನ್ನಾಗ್ ಆಡ್ತಾರೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು? ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ನನ್ಗೆ ಜಾನ್ವಿ ಇಷ್ಟ ಆಗಲ್ಲ.
ಜಾನ್ವಿ ಯಾಕೆ ಅಂತ?
ಅಂದ್ರೆ ಏನೋ ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ. ನಿಮ್ಗೆ ಯಾರು ಇಷ್ಟ ಆಗಲ್ಲ ಅಂತ?
ಸೇಮ್ ಜಾನ್ವಿ, ರಿಷಾ. ರಿಷಾ.
ಯಾಕೆ ರಿಷಾ ಇಷ್ಟ ಆಗಲ್ಲ?
ಅವ್ರದ್ದು ಬಿಹೇವಿಯರ್ ಇಷ್ಟ ಆಗಲ್ಲ.
ಬೇರೆ ಇಷ್ಟ ಆಗಲ್ಲ. Thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ ಅಂತ?
ಚೆನ್ನಾಗಿ ಆಟ ಆಡ್ತಾರೆ, ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಮನೇಲೆಲ್ಲ ಚೆನ್ನಾಗಿ ಕಾಮಿಡಿ ಮಾಡ್ಕೊಂಡು ಚೆನ್ನಾಗಿರ್ತಾರೆ, ಅದಕ್ಕೆ ಅವ್ರು ಇಷ್ಟ.
ಬಟ್ ಎಲ್ರು ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಿದ್ದಾರೆ, ಲಾಸ್ಟ್ ಅಲ್ಲಿ ಏನಾದ್ರೂ ಗಿಲ್ಲಿಗೆ ಕೈ ಕೊಟ್ಬಿಡ್ತಾರಾ ಅಂತ?
ಆ ತರ ಇಲ್ಲ, ಇಲ್ಲ, ಕೊಡಲ್ಲ.
ಆತರ ಇಲ್ಲ. ಯಾಕಂದ್ರೆ ಈಗ ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇರೋದಕ್ಕಿಂತ ಇವಾಗ ಒಂದ್ ಸ್ವಲ್ಪ ಕಮ್ಮಿ ಆಗಿದೆ ಅಂತಾರೆ ಗಿಲ್ಲಿದು.
ಹಾಗೇನ್ ಅನ್ನಿಸ್ತಿಲ್ಲ ಕಮ್ಮಿ ಅಂತ. ಎಲ್ರು ಅವ್ರಿಗೆ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಇದೆ, ಎಲ್ರು ಚೆನ್ನಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡೋದು.
ಓಕೆ, ಹಾಗಾದ್ರೆ ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಚೆನ್ನಾಗಿ ಅಶ್ವಿನಿ ಗೌಡ ಚೆನ್ನಾಗ್ ಆಡಲ್ಲ, ಮತ್ತೆ ರಾಶಿಕಾ ಚೆನ್ನಾಗ್ ಆಡಲ್ಲ, ಜಾನ್ವಿ ಒಬ್ರು ಚೆನ್ನಾಗ್ ಆಡಲ್ಲ, ಉಳ್ದಿರೋರೆಲ್ಲ ಚೆನ್ನಾಗ್ ಆಡ್ತಾರೆ.
ಓಕೆ, ಈ ನೋಡಿದ್ರೆ ಚೆನ್ನಾಗಿ ಆಡ್ತಾರೆ. ಅಂದ್ರೆ ಯಾರು ಹೋಗ್ಬೋದು ಅಂತಾರೆ ಈ ವಾರ ಬಿಗ್ ಬಾಸ್ ಇಂದ?
ಇಲ್ಲ, ರಾಶಿಕಾ ಹೋಗ್ಬೋದು.
ಯಾಕೆ ರಾಶಿಗೆ ಹೋಗ್ಬೇಕು ಅಂತ?
ಅವ್ರೇನ್ ಆಟ ಆಡ್ತಾರೆ, ಏನು ಚೆನ್ನಾಗ್ ಆಟ ಆಡಲ್ಲ, ಸುಮ್ನೆ ಕಿರ್ಚಾಡ್ಕೊಂಡಿರ್ತಾರೆ ಅಷ್ಟೇ.
ಓಕೆ, ಅದಕ್ಕೆ ಹೋಗ್ಬೇಕಂದ್ರ. ಓಕೆ, ಬೆಸ್ಟ್ ಫ್ರೆಂಡ್ಶಿಪ್ ಅಂದ್ರೆ ಯಾರ್ದು ಬಿಗ್ ಬಾಸ್ ಅಲ್ಲಿ?
ಕಾವ್ಯ ಮತ್ತೆ ಗಿಲ್ಲಿದು.
ಕಾವ್ಯ ಮತ್ತೆ ಗಿಲ್ಲಿ. ಅದು ಬಂದ್ ಬಕೆಟ್ ಅಂತಾರಲ್ವಾ ಅವ್ರಿಗೆ?
ಬಕೆಟ್ ಅಲ್ಲ, ಚೆನ್ನಾಗಿ ಒಳ್ಳೆ ಫ್ರೆಂಡ್ಶಿಪ್ ಅದು.
ಒಳ್ಳೆ ಫ್ರೆಂಡ್ಶಿಪ್ ಅಂತೀರಾ?
ಒಳ್ಳೆ ಫ್ರೆಂಡ್ಶಿಪ್, ಬಟ್ ಅವ್ರ ಹಂಗ್ ತಿಳ್ಕೊಂಡ್ರೆ ಏನ್ ಮಾಡಕ್ಕಾಗಲ್ಲ.
ಓಕೆ, ಹಾಗಾಗಿ ಗಿಲ್ಲಿನೇ ವಿನ್ನರ್ ಈ ಸರಿ.
ಅವರೇ.
Okay, thank you.
Thank you.